ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ಪ್ರಭುದೇವ್. ಬಿಜೆಪಿ ರಾಜ್ಯಾಧ್ಯಕ್ಷ ಹೇಳಿದ ಒಂದೇ ಒಂದು ಹೇಳಿಕೆ ಈಗ ಅವರಿಗೆ ತಿರುಗುಬಾಣವಾಗಿದೆ. ನಿಮ್ಮ ಕಥೆ ಏನು, ನಿಮ್ಮ ಪಕ್ಷದ ಸಮಸ್ಯೆ ಏನು ಅನ್ನೋದನ್ನ ನೋಡ್ಕೊಳ್ಳಿ ಅಂತ ಕಾಂಗ್ರೆಸ್ನ ನಾಯಕರು ವಿಜಯೇಂದ್ರನನ್ನ ತರಾಟೆಗೆ ತೆಗೆದುಕೊಳ್ತಿದ್ದಾರೆ. ಸಿದ್ದು ಗುರಿಯಾಗಿಟ್ಕೊಂಡು ವಿಜಯೇಂದ್ರ ಹೂಡಿದ ಬಾಣ ಈಗ ಅವರಿಗೆ ತಿರುಗು ಬಾಣವಾಗಿದೆ. ಔಟ್ ಗೋಯಿಂಗ್ ಸಿಎಂ ಹೇಳಿಕೆ ಈಗ ರಾಜಕೀಯ ಫೈಟಿಂಗ್ಗೆ ವೇದಿಕೆ ಸೃಷ್ಟಿ ಮಾಡಿಕೊಟ್ಟಿದೆ. ವಿಜಯೇಂದ್ರ ಹೇಳಿದ್ದೇನು, ತಾವು ಹಚ್ಚಿದ ಕಿಡಿಗೆ ತಾವೇ ಟಾರ್ಗೆಟ್ ಆಗಿದ್ದು ಹೇಗೆ? ಇದೇ ಈ ಹೊತ್ತಿನ ವಿಶೇಷ. ಔಟ್ ಗೋಯಿಂಗ್ ಯಾರು, ಇನ್ಕಮಿಂಗ್ ಯಾರು? ಬೆಳಗಾವಿಯಲ್ಲಿ ನಡೀತಾ ಇರುವ ಚಳಿಗಾಲದ ಅಧಿವೇಶನದಲ್ಲಿ ಆಡಳಿತ ಪಕ್ಷವನ್ನ ಕಟ್ಟಿ ಹಾಕಲು ವಿಪಕ್ಷ ನಾಯಕರು ತಮ್ಮ ಬತ್ತಳಿಕೆಯಿಂದ ಒಂದೊಂದೇ ಅಸ್ತ್ರವನ್ನ ಹಿರಿದು ಬಿಲ್ಲಿಗೆ ಹೂಡ್ತಿದ್ದಾರೆ. ಕೆಲವೊಂದು ಗುರಿ ತಲುಪಿದ್ರೆ ಮತ್ತೆ ಕೆಲವೊಂದು ಬೇರೆ ದಿಕ್ಕಿಗೆ ಹೋಗೋದಲ್ಲದೆ ಅವರಿಗೆ ತಿರುಗುಬಾಣವಾಗ್ತಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಈಗ ಅಂತಹುದೇ ತಿರುಗುಬಾಣ ಎದುರಿಸ್ತಿದ್ದಾರೆ. ಅವರು ಹೂಡಿದ ಅಸ್ತ್ರ ಈಗ ಅವರನ್ನೇ ಗುರಿ ಮಾಡಿಕೊಂಡು ವಾಪಸ್ ನುಗ್ಗಿ ಬರ್ತಿದೆ. ಅಸಲಿಗೆ ವಿಜಯೇಂದ್ರ ನೀಡಿದ ಆ ಒಂದೇ ಒಂದು ಹೇಳಿಕೆ ಇಷ್ಟೊಂದು ಹಲ್ಚಲ್ ಸೃಷ್ಟಿಸಿದ್ದು ಯಾಕೆ? ಕೈ ಪಾಳೆಯ ಕೆರಳಿ ಕೆಂಡಾಮಂಡಲ ಆಗಿದ್ದು ಯಾಕೆ? ಡೀಟೇಲ್ಸ್ ಇಲ್ಲಿದೆ.
ಬಿಜೆಪಿ ಪಕ್ಷದಲ್ಲಿ ಒಂದೊಂದು ನೋಡಿರ್ಬೋದು, ಎರಡ್ ಸಾವಿರದ ಎಂಟಲ್ಲಿ ಎಷ್ಟು ಜನ ಮುಖ್ಯಮಂತ್ರಿ ಮಾಡಿದ್ರು. ಅವ್ರ ಪಕ್ಷದಲ್ಲಿ ಮೂರ್ ಮೂರು ಮುಖ್ಯಮಂತ್ರಿಗಳು ಬದಲಾವಣೆ ಆಗ್ತಾರೆ.
ಅದು ವಿಜಯೇಂದ್ರ ಅವ್ರಿಗೆ ಅವರು ಅವ್ರ ತಟ್ಟೆಯಲ್ಲಿ ಹೆಗ್ಗಣ ಬಿದ್ದಿರೋದು ಜ್ಞಾಪಕ ಇಲ್ಲ ಅವ್ರಿಗೆ, ಇನ್ನೊಬ್ಬರ ತಟ್ಟೆಯಲ್ಲಿ ನೊಣ ಬಿದ್ದಿರೋದು ನೋಡುವಂತ ಪರಿಸ್ಥಿತಿ.
ಬಿಜೆಪಿ ಅವ್ರಿಗೆ ಏನ್ ಕೆಲಸ ಇಲ್ಲ, ನಾವ್ ಏನ್ ತಿಂಡಿ ತಿಂತೀವಿ, ನಾವ್ ಏನ್ ಊಟ ಮಾಡ್ತೀವಿ ಅದ್ರ ಬಗ್ಗೆ ಚರ್ಚೆ ಮಾತ್ರ ಮಾಡ್ತಾರೆ. ನಮ್ಮ ಸರ್ಕಾರ ಐದು ವರ್ಷ ಗಟ್ಟಿಯಾಗಿದೆ.
ಅಟ್ಯಾಕ್, ಡೆಡ್ಲಿ ಅಟ್ಯಾಕ್, ಇದೊಂದು ಶಾಬ್ದಿಕ ದಾಳಿ. ವಿಜಯೇಂದ್ರ ನೀಡಿದ ಒಂದೇ ಒಂದು ಹೇಳಿಕೆಗೆ ಕೆರಳಿ ಕಂಗಾಲಾಗಿರುವ ಕೈ ನಾಯಕರು ಬಿಜೆಪಿ ರಾಜ್ಯಾಧ್ಯಕ್ಷರ ವಿರುದ್ಧ ಮುಗಿಬಿದ್ದಿದ್ದಾರೆ. ಫಸ್ಟ್ ನಿಮ್ಮ ತಟ್ಟೆ ನೋಡ್ಕೊಳ್ಳಿ ಅಂತ ಕೆಲವರು ಹೇಳಿದ್ರೆ, ಇನ್ನು ಕೆಲವರು ಈ ಬಿಜೆಪಿಯವರಿಗೆ ಮಾಡೋ ಕೆಲ್ಸ ಇಲ್ಲ, ಇರೋ ಸಮಸ್ಯೆಗಳನ್ನ ಬಿಟ್ಟು ಇಲ್ಲದಿರೋ ವಿಚಾರಗಳನ್ನ ಚರ್ಚೆಗೆ ತರ್ತಾರೆ ಅಂತ ಗುಡುಕ್ತಿದ್ದಾರೆ. ವಿಜಯೇಂದ್ರ ಹೂಡಿದ ಒಂದೇ ಒಂದು ಅಸ್ತ್ರಕ್ಕೆ ಈಗ ಪ್ರತ್ಯಾಸ್ತ್ರಗಳ ಸುರಿಮಳೆಗಳೇ ಅವರತ್ತ ನುಗ್ಗಿಕೊಂಡು ಬರ್ತಿವೆ. ಸಿದ್ದರಾಮಯ್ಯ ಸದ್ಯ ಔಟ್ ಗೋಯಿಂಗ್ ಸಿಎಂ. ಬಿಜೆಪಿ ರಾಜ್ಯಾಧ್ಯಕ್ಷನ ಹೇಳಿಕೆಗೆ ಕೈ ಕಲಿಗಳು ಕೆಂಡ.
ಪಾಪ ನೀವು ಮುಖ್ಯಮಂತ್ರಿಗಳ ಪರಿಸ್ಥಿತಿಯನ್ನು ನೀವು ಅರ್ಥ ಮಾಡ್ಕೊಳ್ಳಿ. Is a outgoing chief minister. ಯಾವಾಗ ರಾಜೀನಾಮೆ ಕೊಡ್ತಾರೋ ಯಾರಿಗೂ ಕೂಡ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಮುಖ್ಯಮಂತ್ರಿಗಳ ಮಾತಿನ ಧಾಟಿಯನ್ನು ನೋಡಿದ್ರೆ ನಿಮಗೆ ಅರ್ಥ ಆಗ್ತದೆ, ಹೋಗ್ಲಿ ಬಿಡಪ್ಪ ಪಾಪ ಎಷ್ಟು ದಿನ ಇರ್ತಾರೆ ಅಂತೇಳಿ ಎಲ್ರಿಗೂ ಅನಿಸ್ತಕ್ಕಂಥದ್ದು ಸಹಜ.
ಎಸ್, ಇದೆ ಈ ಒಂದು ಹೇಳಿಕೆ. ಈ ಒಂದೇ ಒಂದು ಹೇಳಿಕೆ ಈಗ ರಾಜ್ಯ ರಾಜಕಾರಣದಲ್ಲಿ ಹಲ್ಚಲ್ ಸೃಷ್ಟಿಸಿದೆ. ಸಿದ್ದರಾಮಯ್ಯ ಔಟ್ ಗೋಯಿಂಗ್ ಸಿಎಂ ಅಂದ್ರೆ ಆಚೆ ಹೋಗ್ತಿರುವ ಮುಖ್ಯಮಂತ್ರಿ ಅಂತ ಹೇಳಿಕೆ ನೀಡಿದ್ರು. ಅಧಿವೇಶನ ನಡೆದ ವಿಚಾರದಲ್ಲಿ ಮಾಧ್ಯಮಗಳು ಪ್ರಶ್ನೆ ಮಾಡಿದಾಗ ಸಿಎಂ ಸಿದ್ದರಾಮಯ್ಯ ಯಾವಾಗ ರಾಜೀನಾಮೆ ನೀಡ್ತಾರೆ ಅಂತ ಅವರಿಗೆ ಗೊತ್ತಿಲ್ಲ, ಅವರು ಔಟ್ ಗೋಯಿಂಗ್ ಸಿಎಂ, ಹೀಗಾಗಿ ಈ ಅಧಿವೇಶನದಲ್ಲಿ ಅವರಿಂದ ಏನಾದರೂ ಆಶಾಭಾವನೆ ಇಟ್ಟುಕೊಳ್ಳಲು ಆಗಲ್ಲ ಅಂತ ಹೇಳಿದ್ದಾರೆ. ವಿಜಯೇಂದ್ರ ಹೇಳಿದ ಈ ಒಂದೇ ಒಂದು ಹೇಳಿಕೆ ಈಗ ಕಾಂಗ್ರೆಸ್ ಪಾಳ್ಯವನ್ನ ಕೆರಳಿ ಕೆಂಡವಾಗುವಂತೆ ಮಾಡಿದೆ. ಈ ಅಧಿವೇಶನವೇ ಸಿದ್ದರಾಮಯ್ಯರ ಕೊನೆ ಅಧಿವೇಶನವಾ? ಬಿಜೆಪಿ ರಾಜ್ಯಾಧ್ಯಕ್ಷ ಹೇಳಿದ ಈ ಭವಿಷ್ಯ ನಿಜವಾಗುತ್ತಾ? ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಸರ್ಕಾರದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರದ ವಿರುದ್ಧ ಗುಡುಗಿದ್ದಲ್ಲದೆ ಈ ಬಾರಿ ಅಧಿವೇಶನದಲ್ಲಿ ಪ್ರಮುಖವಾಗಿ ಸಿಗಬೇಕಾಗಿದ್ದ ಪರಿಹಾರ ಸಿಗ್ಲಿಲ್ಲ ಅಂತ ಹೇಳುವಾಗ ಸಿಎಂ ಸಿದ್ದು ಸ್ಥಾನದ ಬಗ್ಗೆ ಮಾತನಾಡಿದ್ದಾರೆ. ಸಿದ್ದು ಔಟ್ ಗೋಯಿಂಗ್ ಸಿಎಂ, ಆದರೂ ಅವರ ಕೊನೆಯ ಅಧಿವೇಶನದಲ್ಲಿ ಕೆಲವು ಸಮಸ್ಯೆಗಳಿಗೆ ಪರಿಹಾರ ಸಿಗುವ ಭರವಸೆಯಿತ್ತು. ಆದರೆ ಎಲ್ಲರೂ ಕೂಡ ಕುರ್ಚಿ ಕಾಳಗದಲ್ಲಿಯೇ ಮುಳುಗಿದ್ದಾರೆ ಅಂತ ಗುಡುಗಿದ್ರು.
ಔಟ್ ಗೋಯಿಂಗ್ ಚೀಫ್ ಮಿನಿಸ್ಟ್ರಿಂದ ಈ ಸದನದಲ್ಲಿ ಏನೇ ಚರ್ಚೆ ಆದರೂ ಕೂಡ ಪರಿಹಾರ ಸಿಗ್ತದೆ ಅನ್ನುವ ಆಶಾಭಾವನೆ ನಮಗೂ ಏನಿರಲಿಲ್ಲ. ಆದರೂ ಕೂಡ ಕೊನೆ ನಾನು ಯಾವಾಗಲೂ ಕೂಡ ಒಂದು ಮಾತನ್ನು ಹೇಳ್ತಾ ಇದ್ದೆ, ಮುಖ್ಯಮಂತ್ರಿಗಳಾಗಿ ಎಷ್ಟು ದಿನ ಕುರ್ಚಿಲಿ ಕೂರ್ತೀರಿ ಅನ್ನೋದು ಮುಖ್ಯ ಅಲ್ಲ, ಆದರೆ ಆ ಸ್ಥಾನದಲ್ಲಿದ್ದಾಗ ಏನು ರಾಜ್ಯಕ್ಕೆ ಒಳ್ಳೆ ಕೆಲಸ ಮಾಡಿದಿರಿ ಅನ್ನೋದು ಮುಖ್ಯ. ಹಾಗೆ ನಮಗೆಲ್ಲ ಒಂದು ಕಡೆ ಸಿದ್ದರಾಮಯ್ಯವರ ಕೊನೆ ಅಧಿವೇಶನದಲ್ಲಾದರೂ ಕೂಡ ಉತ್ತರ ಕರ್ನಾಟಕ ನಾವು ಕೂಡ ಚರ್ಚೆ ಮಾಡಿದ್ವಿ. ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಿದ್ದಾಗ ಈ ಭಾಗದ ಬೆಳಗಾವಿ ಜಿಲ್ಲೆ ನೀರಾವರಿ ಯೋಜನೆಗಳ ಹದಿನಾಲ್ಕು ಯೋಜನೆಗಳನ್ನು ಕ್ಲಿಯರೆನ್ಸ್ ಕೊಟ್ಟಿದ್ದರು. ಕ್ಯಾಬಿನೆಟ್ ಅಪ್ರೂವಲ್ ಆಗಿ ಫೈನಾನ್ಸ್ ಅಪ್ರೂವಲ್ ಆಗಿರೋದು ಕೂಡ ಕಳೆದ ಎರಡೂವರೆ ವರ್ಷದಲ್ಲಿ ಹತ್ತು ಪರ್ಸೆಂಟ್ ಪ್ರೋಗ್ರೆಸ್ಸು ಕೂಡ ಆಗದೇ ಇರುವಂಥದ್ದು. ಕಳೆದ ಎರಡೂವರೆ ವರ್ಷ ಏನೋ ಮಾಡದೇ ಇರ್ತಕ್ಕಂಥವ್ರು, ಯಾವುದೇ ಅಭಿವೃದ್ಧಿ ಕೆಲಸ ಮಾಡದೇ ಇರುವಂಥ ಸಿದ್ದರಾಮಯ್ಯನವರು ಈಗಿನ ಎರಡು ವಾರದಲ್ಲಿ ಏನು ಮಾಡ್ತಾರೆ?
ಎಸ್, ಬಿವೈ ವಿಜಯೇಂದ್ರ ಹೀಗೆ ಸಿಎಂ ಸಿದ್ದರಾಮಯ್ಯ ಅಧಿಕಾರದ ಅವಧಿಯ ಬಗ್ಗೆ ಪದೇ ಪದೇ ವ್ಯಂಗ್ಯವಾಗಿಯೇ ಮಾಧ್ಯಮಗಳ ಎದುರು ಹೇಳಿದ್ದಾರೆ. ಒಂದು ಕಡೆ ಸಿದ್ದರಾಮಯ್ಯ ಔಟ್ ಗೋಯಿಂಗ್ ಸಿಎಂ ಅಂತ ಹೇಳಿಕೆ ನೀಡಿದ್ರೆ, ಮತ್ತೊಂದು ಕಡೆ ಅವರ ಕೊನೆಯ ಅಧಿವೇಶನ ಅಂತ ಹೇಳಿಕೆ ನೀಡುವ ಮೂಲಕ ಸಿದ್ದರಾಮಯ್ಯ ಮುಂದಿನ ದಿನಗಳಲ್ಲಿ ಸಿಎಂ ಆಗಿ ಮುಂದುವರಿಯಲ್ಲ ಅನ್ನೋ ಉತ್ತರದ ಜೊತೆಗೆ ಮುಂದುವರಿಯಲ್ವಾ ಅನ್ನೋ ಪ್ರಶ್ನಾರ್ಥಕ ಚಿಹ್ನೆಯನ್ನು ಕೂಡ ಇಟ್ಟಿದ್ದಾರೆ. ಆದರೆ ವಿಜಯೇಂದ್ರ ನೀಡಿದ ಹೇಳಿಕೆ ಈಗ ಅವರಿಗೆ ತಿರುಗುಬಾಣವಾಗಿ ಬೆನ್ನಟ್ಟಿದೆ. ಇಡೀ ಕಾಂಗ್ರೆಸ್ ಪಡೆಯೇ ವಿಜಯೇಂದ್ರ ವಿರುದ್ಧ ಪ್ರತ್ಯಾಸ್ತ್ರ ಹೂಡ್ತಿದ್ದಾರೆ.
ತಾನು ಹೆಣೆದ ಬಲೆಯಲ್ಲಿ ತಾನೇ ಸಿಲುಕಿದ ವಿಜಯೇಂದ್ರ. ವಿಜಯೇಂದ್ರ ಇನ್ಕಮಿಂಗ್ ಸಿಎಂ ಅಂತ ಕೈ counter. Siddaramaiah out going C M ಅನ್ನೋ ಮಾತು ಅವರಿಗೆ ಈಗ ಮುಳುವಾಗಿದೆ. ಬಿಜೆಪಿಯ ಎರಡು ಅವಧಿಗಳ ಸರ್ಕಾರಗಳು ಈಗ ಚರ್ಚೆಯ ಮುನ್ನೆಲೆಗೆ ಬಂದಿವೆ. ಸರ್ಕಾರವನ್ನ ಕಟ್ಟಿಹಾಕಲು ಒಂದು ಬಲಿಯನ್ನ ಹೆಣೆದಿದ್ದು, ಈಗ ಅದೇ ಬಲಿಯಲ್ಲಿ ಅವರನ್ನ ಸಿಲುಕಿಸುವ ಯತ್ನವನ್ನ ಕಾಂಗ್ರೆಸ್ ಪಾಳಿಯ ಮಾಡ್ತಿದೆ. ವಿಜಯೇಂದ್ರ ಹೇಳಿದ ಒಂದೇ ಒಂದು ಹೇಳಿಕೆ ಈಗ ಕೈಪಾಳಿಯವನ್ನ ಕೆರಳಿಸಿದೆ. ಒಬ್ಬರಾದ ಮೇಲೆ ಒಬ್ಬರು ಕೌಂಟರ್ ಕೊಡ್ತಿದ್ದಾರೆ. ಬಿಜೆಪಿ ಈ ಹಿಂದೆ ಹೇಗೆ ಅಧಿಕಾರ ನಡೆಸಿದೆ ಅಂತ ನೋಡ್ಕೊಳ್ಳಿ ಅನ್ನೋದ್ರಿಂದ ಹಿಡಿದು ವಿಜಯೇಂದ್ರ ಏನ್ ಇನ್ಕಮಿಂಗ್ ಸಿಎಂ ಅಂತ ಪ್ರಶ್ನೆಗಳ ಕೌಂಟರ್ ವಾಪಸ್ ಬರ್ತಿವೆ.
ವಿಜೇಂದ್ರ ಅವರು ಸಿಎಂ ಔಟ್ ಗೋಯಿಂಗ್ ಸಿಎಂ ಅಂತ ಹೇಳ್ತಾ ಇರುವಂತದ್ದು ಸರ್.
ಯಾರು?
ಸಿದ್ದರಾಮಯ್ಯನವರು ಔಟ್ ಗೋಯಿಂಗ್ ಸಿಎಂ ಈಗ ಅಂತ ಹೇಳ್ತಾ ಇದ್ದಾರೆ ವಿಜೇಂದ್ರ ಅವರು.
Vijayendra incoming C M is is Vijayendra is incoming C M for the Karnataka state. ಭವಿಷ್ಯ ಹೇಳೋರ ಅವರು? ಭವಿಷ್ಯ ಹೇಳ್ತಾರೆ ವಿಜಯೇಂದ್ರ ಅವರು. ಫಸ್ಟು ಅವರು ತಟ್ಟೆಯಲ್ಲಿ ಬಿದ್ದಿರುವಂಥ ಹೆಗ್ಗಣನ ಎತ್ತಕ್ಕೆ ಹೇಳಿ. ಡೈಲಿ ಪಾಪ ಅವರು ಒಂದು ಕಡೆ ಅಶೋಕ್ ಅವ್ರ ಗ್ರೂಪು, ಒಂದು ಕಡೆ ಯತ್ನಾಳ್ ಅವ್ರ ಗ್ರೂಪು, ಒಂದು ಕಡೆ ಇವ್ರ ಗ್ರೂಪ್. ಸುಮ್ಮನೆ ಬಾಯಿಗೆ ಬಂದಂಗೆಲ್ಲ ಮಾತಾಡಿದ್ರೆ.
ತಮ್ಮ ಸಂಸ್ಕೃತಿಯೇ ನಮ್ಮ ಸಂಸ್ಕೃತಿ ಅನ್ಕೊಂಡಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷನ ಮೇಲೆ ಜಮೀರ್ ಅಹಮದ್ ಅಟ್ಯಾಕ್. ಸಿಎಂ ಬದಲಾವಣೆ ವಿಚಾರದಲ್ಲಿ ಡಿಕೆ ಬಣವೇ ಮಾತನಾಡಿದ್ರೆ ಸಹಿಸಿಕೊಳ್ಳದ ಸಚಿವ ಜಮೀರ್ ಅಹಮದ್ ಖಾನ್ ಇನ್ನು ವಿಪಕ್ಷ ನಾಯಕ ಮಾತನಾಡಿದ್ರೆ ಬಿಡ್ತಾರ? ವಿಜಯೇಂದ್ರ ಹೇಳಿಕೆಗೆ ಕೌಂಟರ್ ಅಟ್ಯಾಕ್ ಮಾಡಿದ್ದಾರೆ. ಪಾಪ ಬಿಜೆಪಿಯವರು ತಮ್ಮ ಸಂಸ್ಕೃತಿಯನ್ನೇ ನಮ್ಮ ಸಂಸ್ಕೃತಿ ಅಂದ್ಕೊಂಡಿದ್ದಾರೆ. ನಮ್ಮಲ್ಲಿ ಆ ಪದ್ಧತಿಯಿಲ್ಲ, ನಮ್ಮ ಸರ್ಕಾರ ಗಟ್ಟಿ ಇದೆ ಅಂತ ಹೇಳುತ್ತಲೇ ಬಿಜೆಪಿಯ ಈ ಹಿಂದಿನ ಎರಡು ಅವಧಿಯ ಸರ್ಕಾರದಲ್ಲಾಗಿದ್ದ ಕುರ್ಚಿ ಬದಲಾವಣೆ ವಿಷಯವನ್ನ ಪ್ರಸ್ತಾಪಿಸಿದ್ದಾರೆ.
ಅದೇನಾಗಿದೆ, ಬಿಜೆಪಿ ಪಕ್ಷದಲ್ಲಿ ಒಂದೊಂದು ನೋಡಿರ್ಬೋದು, ಎರಡ್ ಸಾವಿರದ ಎಂಟಲ್ಲಿ ಎಷ್ಟು ಜನ ಮುಖ್ಯಮಂತ್ರಿ ಮಾಡಿದ್ರು, ಆಮೇಲೆ ಎರಡ್ ಸಾವಿರದ ಆ ಹತ್ತೊಂಬತ್ತಿಂದ ಎಷ್ಟು ಜನ ಮುಖ್ಯಮಂತ್ರಿ ಆಗಿದ್ರು. ಅವ್ರು ಏನ್ ತಿಳ್ಕೊಂತಾರೆ, ಅವ್ರ ಪಕ್ಷದಲ್ಲಿ ಮೂರ್ ಮೂರು ಮುಖ್ಯಮಂತ್ರಿಗಳು ಬದಲಾವಣೆ ಆಗ್ತಾರೆ. ಅದೇ ಆ ಕಾಂಗ್ರೆಸ್ ಪಕ್ಷದಲ್ಲಿ ಆ ಪದ್ಧತಿ ಇದೆಯಾ ಅಂತ ತಿಳ್ಕೊಂಡಿರ್ಬೋದು ಅಂತ ನಾನ್ ಭಾವಿಸ್ತಾ ಇದ್ದೀನಿ. ಏನಕ್ಕಂದ್ರೆ ಬಿಜೆಪಿಯಲ್ಲಿ ನೋಡಿರ್ಬೋದು, ಮೊದಲೇ ಬಾರಿ ಎರಡ್ ಸಾವಿರದ ಎಂಟಲ್ಲಿ ಯಡಿಯೂರಪ್ಪ ಆದ್ಮೇಲೆ ಜಗದೀಶ್ ಶೆಟ್ಟರ್ ಆದ್ರು, ಜಗದೀಶ್ ಶೆಟ್ಟರ್ ಯಡಿಯೂರಪ್ಪ ಆದ್ಮೇಲೆ ಜಗದೀಶ್ ಶೆಟ್ಟರ್ ಆದ್ರು, ಆ ಜಗದೀಶ್ ಶೆಟ್ಟರ್ ಆದ್ಮೇಲೆ ಸದಾನಂದ ಗೌಡರು ಆದ್ರು, ಮೊನ್ನೆ ಯಡಿಯೂರಪ್ಪ ಆದ್ರು ಬಸವರಾಜ ಬೊಮ್ಮಾಯಿ ಆದ್ರು. ಅವ್ರು ಏನ್ ತಿಳ್ಕೊಂಡವ್ರಂದ್ರೆ ಆ ಪಕ್ಷದಲ್ಲಿ ಆ ಪದ್ಧತಿ ಇದೆ, ಕಾಂಗ್ರೆಸ್ ಪಕ್ಷದಲ್ಲಿ ಆ ಪದ್ಧತಿ ಅಂತ. ನಮ್ಮಲ್ಲಿ ಆ ತರ ಇಲ್ಲ.
ವಿಜಯೇಂದ್ರ ಕೂಡ ಔಟ್ ಗೋಯಿಂಗ್ ಅಧ್ಯಕ್ಷ. ಪರೋಕ್ಷವಾಗಿ ತಿವಿದ ಸಚಿವ ಎಂಬಿ ಪಾಟೀಲ್. ವಿಜಯೇಂದ್ರ ಹೇಳಿಕೆಗೆ ಇಡೀ ಕೈಪಾಳೆಯವೇ ಕೆರಳಿ ಕೆಂಡವಾಗಿದೆ. ಅದರಲ್ಲೂ ಸಿದ್ದು ಆಪ್ತ ಬಣದಿಂದಲಂತೂ ಗುಂಡು ಸಿಡಿದಂತೆ ಪ್ರತಿಕ್ರಿಯೆಗಳು ಬರ್ತಿವೆ. ಸಚಿವ ಎಂಬಿ ಪಾಟೀಲ್ ಕೂಡ ವಿಜಯೇಂದ್ರ ಹೇಳಿಕೆ ವಿರುದ್ಧ ಗುಡುಗಿದ್ದಾರೆ. ಬಿಜೆಪಿಯಲ್ಲಿಯೂ ಅಧ್ಯಕ್ಷ ಬದಲಾವಣೆಯ ಸುದ್ದಿಗಳು ಬರ್ತಿವೆ. ಮಾಧ್ಯಮಗಳಲ್ಲಿಯೇ ಬಿತ್ತರವಾಗ್ತಿದೆ ಅನ್ನೋ ಹೇಳಿಕೆ ನೀಡುವ ಮೂಲಕ ಬಿವೈ ವಿಜಯೇಂದ್ರ ಕೂಡ ಔಟ್ ಗೋಯಿಂಗ್ ಅಧ್ಯಕ್ಷ ಅಂತ ಟಾಂಗ್ ಕೊಟ್ಟಿದ್ದಾರೆ.
ಇಪ್ಪತ್ತೆರಡು ಗಂಟೆ ಇರ್ತಾರ, ದಿನ ಬರೀತಾ ಇದಾರಲ್ಲ, ಟಿವಿದಲ್ಲಿ ಬರ್ತಾ ಇದೆ.
ಹೊಸ ಅಧ್ಯಕ್ಷ ಬಿಜೆಪಿ ಅಧ್ಯಕ್ಷ ಬರ್ತಾರೆ ಅಂತೇಳಿ.
ಮೊನ್ನೆ ಸದನದಲ್ಲೂ ಕೂಡ ಇದೇ ವಿಚಾರ ಒಂದು ದಿನ ಎಲ್ಲ ಚರ್ಚೆ ಆಗಿದೆ ಸರ್.
ಏನು
ತಾವು ಎಷ್ಟು ದಿನ ಇರ್ತೀರಿ ಅನ್ನೋ ಒಂದು ಮಾತನ್ನ ಎಲ್ಲ ವಿಪಕ್ಷದವ್ರು ಕೇಳ್ತಾ ಇರ್ತಕ್ಕಂಥದ್ದು ಸಿಎಂ ಅವ್ರನ್ನ.
ಅದೇ ನನಗೆ ಬಿಜೆಪಿ ಪ್ರೆಸಿಡೆಂಟ್ ಕೇಳಿ ಎಷ್ಟು ದಿವಸ ಅವ್ರು ಇರ್ತಾರಂತ ಕೇಳಿ, ಅಶೋಕ್ ಅವ್ರಿಗೆ ಎಷ್ಟು ದಿವಸ ಅವ್ರು ಇರ್ತಾರಂತ ಕೇಳಿ. ನಮ್ಮ ಮುಖ್ಯಮಂತ್ರಿಗಳು ಅಂತ ಹೇಳಿದ್ದಾರೆ ಏನ್ರಿ, ನಮ್ಮ ಹಂಗ ಕಾಂಗ್ರೆಸ್ ಹೈಕಮಾಂಡ್ ಅಂತನೂ ಸಹ ನಿರ್ಣಯ ಮಾಡುವವರೆಗೆ ನಾನು ಇರ್ತೀನಿ ಅಂತ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದಾನೆ. ಈಗ ಸಿಎಂ ಕುರ್ಚಿ ಖಾಲಿ ಇಲ್ಲ ನಮ್ಮಲ್ಲಿ.
ಕಾಂಗ್ರೆಸ್ ಆಂತರಿಕ ಸಂಘರ್ಷ ವಿಪಕ್ಷಗಳಿಗೆ ಮೇವು. ಇಷ್ಟು ದಿನ ಪಕ್ಷದ ಸಮಸ್ಯೆ, ಈಗ ಪಕ್ಷ ವಿಪಕ್ಷಗಳ ಫೈಟ್. ಸಿಎಂ ಬದಲಾವಣೆ, ನಾಯಕತ್ವ ಬದಲಾವಣೆ, ನವೆಂಬರ್ ಡಿಸೆಂಬರ್ ಕ್ರಾಂತಿ, ಭ್ರಾಂತಿಗಳೆಲ್ಲವೂ ಅಧಿವೇಶನಕ್ಕೂ ಮೊದಲು ಕಾಂಗ್ರೆಸ್ ಪಾಳಿಯದ ಆಂತರಿಕ ಸಂಘರ್ಷವಾಗಿ ಉಳಿದಿತ್ತು. ಡಿಕೆ ಸಿದ್ದು ಹಾಗೂ ಹೈಕಮಾಂಡ್ ನಡುವಿನ ಗೊಂದಲವಾಗಿ ಉಳಿದುಕೊಂಡಿತ್ತು. ವಿಪಕ್ಷಗಳು ಆಗಾಗ ಕಾಲೆಳೆದಿದ್ದು ಬಿಟ್ರೆ ಬೇರೇನೂ ಮಾಡಿರಲಿಲ್ಲ. ಆದರೆ ಈಗ ಬೆಳಗಾವಿ ಅಧಿವೇಶನದಲ್ಲಿ ಬಿಜೆಪಿ ಸಿದ್ದರಾಮಯ್ಯ ಸಿಎಂ ಕುರ್ಚಿಯನ್ನ ಟಾರ್ಗೆಟ್ ಮಾಡಿಕೊಂಡಿದೆ. ಅದರಿಂದಲೇ ರಾಜ್ಯದ ಅಭಿವೃದ್ಧಿ ಕುಂಠಿತ ಅನ್ನೋದನ್ನ ಬಿಂಬಿಸಲು ಸಜ್ಜಾಗಿವೆ. ಅಸಲಿಗೆ ಈ ಆಟ ಶುರುವಾಗಿದ್ದೇ ಅಂದಿನಿಂದ. ಸಿಎಂ ಬದಲಾವಣೆ ವಿಚಾರ ಡಿಕೆಶಿ ಸಿದ್ದು ನಡುವಿನ ಹಾಗೂ ಅವರ ಬಣದ ನಡುವಿನ ಫೈಟ್ ಆಗಿ ಇಷ್ಟು ದಿನ ಉಳಿದುಕೊಂಡಿತ್ತು. ಆದ್ರೆ ಈಗ ಅದು ಬೇರೆಯದ್ದೇ ತಿರುವು ಪಡೆದುಕೊಂಡಿದೆ. ವಿಪಕ್ಷಗಳು ಸಿಎಂ ಕುರ್ಚಿಗೆ ಗ್ಯಾರಂಟಿ ಇಲ್ಲ ಅಂತ ಹೇಳಿಕೆ ಕೊಡುವ ಮೂಲಕ ಕಾಂಗ್ರೆಸ್ನನ್ನ ಕೆಣಕಿದ್ದಾರೆ. ಅದು ಕೂಡ ಸದನದಲ್ಲಿಯೇ ಆರಂಭಿಸಿದ್ದಾರೆ. ಈ ಯುದ್ಧ ಶುರುವಾಗಿದ್ದು ಹೇಗೆ? ಅಸಲಿಗೆ ಬಿಜೆಪಿಯಲ್ಲಿ ಎಲ್ಲವೂ ಕೂಡ ಸರಿ ಇದೆಯಾ? ಕೈಪಡೆ ಹೇಳುವ ರೀತಿಯಲ್ಲಿ ವಿಜಯೇಂದ್ರ ಅಧ್ಯಕ್ಷ ಗದ್ದುಗೆ ಮೇಲೆಯೂ ತೂಗುಗತ್ತಿ ನೇತಾಡ್ತಾ ಇದೆಯಾ? ಬೆಳಗಾವಿ ಅಧಿವೇಶನ ಈ ಬಾರಿ ಅಭಿವೃದ್ಧಿ, ಸರ್ಕಾರದ ವೈಫಲ್ಯ, ವಿಪಕ್ಷಗಳ ತಂತ್ರ, ಸರ್ಕಾರದ ರಣತಂತ್ರಕ್ಕಿಂತ ಹೆಚ್ಚು ಸುದ್ದಿಯಾಗುತ್ತಲೇ ಬಂದಿದ್ದು ಸಿಎಂ ಬದಲಾವಣೆ ವಿಷಯ. ಆರಂಭದಲ್ಲಿ ಹೊರಗಡೆ, ನಂತರ ಸದನದಲ್ಲಿ ಡಿನ್ನರ್ ಪಾಲಿಟಿಕ್ಸ್, ದಲಿತ ಸಚಿವರ ಮೀಟಿಂಗ್, ಬಣಗಳ ಔತಣ ಕೂಟಕ್ಕೆ ಸೀಮಿತವಾಗಿದ್ದ ಕುಸ್ತಿ ಫೈಟ್ ಕೊನೆಗೆ ಸದನದಲ್ಲಿಯೇ ಆರ್ಭಟಿಸಲು ಆರಂಭ ಆಯಿತು. ಖುದ್ದು ಸಿಎಂ ಸಿದ್ದು ಅದಕ್ಕೆ ಉತ್ತರ ಕೊಡಬೇಕಾದ ಸ್ಥಿತಿ ಬಂದು ಅಲ್ಲಿಂದಲೇ ಔಟ್ ಗೋಯಿಂಗ್ ಸಿಎಂ ಯುದ್ಧಕ್ಕೆ ಮುನ್ನುಡಿಯೊಂದು ಬರೆದಾಯಿತು. ಸದನದಲ್ಲಿ ಆಗಿದ್ದೇನು? ಅದು ವಿಪಕ್ಷಗಳಿಗೆ ಅಸ್ತ್ರ ಕೊಟ್ಟಿದ್ದು ಹೇಗೆ? ವಿಜಯೇಂದ್ರ ಬಾಣ ತಿರುಗು ಬಾಣ ಆಗಿದ್ಯಾಕೆ? ಈ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ನಾನೇ ಐದು ವರ್ಷ ಅಲ್ಲ, ನಾವೇ ಐದು ವರ್ಷ. ಸಿಎಂ ಸಿದ್ದು ಹೇಳಿಕೆಯಲ್ಲಿಯೇ ಇತ್ತು ಒಂದು ಗೊಂದಲ.
ಐದು ವರ್ಷ ಇಲ್ಲ ಸರ್.
ಯಾರು?
ನೀವೇ ಐದು ವರ್ಷ ಮುಖ್ಯಮಂತ್ರಿ ಇಲ್ಲ.
ಅದ್ನ್ಯಾಕ್ ನೀನೇ ಕೇಳ್ತೀಯ? ನನ್ಗೆ ಐದು ವರ್ಷ ಐ ನಮ್ಮ ಸರ್ಕಾರಕ್ಕೆ ಕೇಳಪ್ಪ ಇಲ್ಲಿ, ಕೇಳ್ರಿ ಇಲ್ಲಿ, ಕೇಳ್ರಿ ಇಲ್ಲಿ.
ಇರ್ ಅಲ್ಲ ಸರ್, ಎದುರೆದುರಿಗಿರೋರು ನಾವು, ಎದುರು ಮನೆಯವ್ರು ಸರ್. ಸರ್, ಎದುರು ಮನೆ, ನಾನು ಎದುರು ಮನೆಯವ್ರನ್ನ ನೀವು ಗಮನ ಇಟ್ಕೊಬೇಕಲ್ಲ ಸರ್.
ಐದು ವರ್ಷ ಇರಿ ಅಂತ ಹೇಳಿ ಜನ ಆಶೀರ್ವಾದ ಮಾಡಿದ್ದಾರೆ, ನಾವೇ ಐದು ವರ್ಷ ಇರ್ತೀವಿ. ನೂರ ನಲವತ್ತು ಜನ ನಮ್ಮ ಜೊತೆಯಲ್ಲಿ ಇದ್ದಾರೆ, ನಮ್ಮ ಸರ್ಕಾರ ಇದೆ.
ಐದು ವರ್ಷ ನಮಗೆ ಜನ ಆಶೀರ್ವಾದ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತೆಂಟರಲ್ಲೂ ನಾವೇ ಬರ್ತೀವಿ.
ಹೌದಾ?
ಇಪ್ಪತ್ತೆಂಟರಲ್ಲೂ ನಾವೇ ಬರ್ತೀವಿ ಅಧಿಕಾರಕ್ಕೆ. ಈ ಬಿಜೆಪಿ ಬಿಜೆಪಿನ ಕರ್ನಾಟಕದಲ್ಲಿ ಯಾವ ಕಾಲದಲ್ಲೂ ಕೂಡ ಆಶೀರ್ವಾದ ಮಾಡಲ್ಲ ಜನ, ನನಗೆ ಗೊತ್ತಿದೆ.
ಏಕವಚನದಿಂದ ಬಹುವಚನ ಪ್ರಯೋಗ. ಬಿಜೆಪಿ ಪಾಳೆಯಕ್ಕೆ ಸಿಕ್ತು ಹೈಕಮಾಂಡ್ ಅಸ್ತ್ರ.
ನಾವು ಬಹುವಚನ ಇದು ಯಾವಲ್ಲುವೆ, ಏಕವಚನ ಅಲ್ಲ.
ಮೊನ್ನೆ ನೋಡಿದೀವಿ ಸರ್.
ನನ್ನ ಸರ್ಕಾರ ಅಂತಲ್ಲ, ನಾನೇ ಮುಖ್ಯಮಂತ್ರಿ, ಈಗಲೂ ಮುಖ್ಯಮಂತ್ರಿ. ಎಲ್ಲಿವರೆಗೆ ಹೈಕಮಾಂಡ್
ಆ ಇಲ್ಲೇ ಇರೋದು, ಇಲ್ಲೇ ಇರೋದು, ಇಲ್ಲೇ ಇರೋದು.
ಪ್ರಾಬ್ಲಮ್ ನಿಮ್ಗೇನು ಪ್ರಾಬ್ಲಮ್?
ನೀವು ನೀವು
ಅಲ್ಲ, ನಿಮ್ಗೆ ಪ್ರಾಬ್ಲಮ್
ನೀವು ಮೊದ್ಲು ನೀವು ಮೊದ್ಲೇನ್ ಹೇಳ್ತಾ ಇದ್ರಿ ಸರ್?
ಮೂರ್ ಜನ ಬದಲಾವಣೆ ಮಾಡಿದ್ರೆ
ನೀವು ಏನ್ ಹೇಳಿದ್ರಿ? ನಾನೇ ಮುಖ್ಯಮಂತ್ರಿ ಮುಂದಿನ ಐದು ವರ್ಷ.
ಈಗಲೂ ನಾನೇ ಮುಖ್ಯಮಂತ್ರಿ.
ಈಗ ಏನ್ ಹೇಳ್ತಿದ್ರಿ? ಐದು ಮುಂದೇನು?
ಈಗಲೂ ನಾನೇ ಮುಖ್ಯಮಂತ್ರಿ.
ನಾಡಿದ್ದು ಜನವರಿ ನಂತರ ಏನ್ ಹೇಳಿ?
ಆಯ್ತು.
ಜನವರಿ ನಂತರ ಏನ್ ಹೇಳಿ?
ಮುಂದೆನೂ ಮುಖ್ಯಮಂತ್ರಿ.
ಹಾ.
ಎಸ್, ಬೆಳಗಾವಿ ಅಧಿವೇಶನದಲ್ಲಿ ಒಂದು ಇಂತಹ ಗದ್ದಲ ನಡೆದು ಹೋಗಿದೆ. ಗದ್ದುಗೆ ಗುದ್ದಾಟದ ಪ್ರಸ್ತಾಪವೂ ಕೂಡ ಸದನದಲ್ಲಿ ನಡೆದಿದೆ. ಯಾರು ಮುಂದಿನ ಸಿಎಂ ಎಂಬ ಕಾಂಗ್ರೆಸ್ ಅಂಗಳದಲ್ಲಿ ಶುರುವಾಗಿದ್ದ ಬಡಿದಾಟ ಸದನದಲ್ಲಿಯೂ ಕೂಡ ಕಾವು ಪಡೆದುಕೊಂಡಿತ್ತು. ಸಿದ್ದರಾಮಯ್ಯನವರ ನಾವು ನಮ್ಮ ಸರ್ಕಾರ ಎಂಬ ಪದ ಬಳಕೆಗಳು ಒಂದು ಹಂತದಲ್ಲಿ ವಿಪಕ್ಷಗಳಿಗೆ ಅಸ್ತ್ರ ಮಾಡಿಕೊಟ್ಟವು. ಅದಾದ ಬಳಿಕ ಹೈಕಮಾಂಡ್ ತೀರ್ಮಾನ ಅನ್ನೋ ಹೇಳಿಕೆಯೂ ಕೂಡ ವಿಪಕ್ಷಗಳು ಸಿಎಂ ಸಿದ್ದರಾಮಯ್ಯರನ್ನ ಮುಜುಗರಕ್ಕೆ ಈಡು ಮಾಡಲು ಅಸ್ತ್ರವನ್ನಾಗಿ ಬಳಸಿಕೊಂಡ್ವು. ಕೊನೆಗೆ ಸಿದ್ದು ಇಂದು ಮುಂದು ನಾನೇ ಸಿಎಂ ಅಂತ ಅಬ್ಬರಿಸುವ ಮೂಲಕ ಒಂದು ಹಂತದ ಇತಿಶ್ರೀ ಹಾಡಿದ್ರು.
ನಾವು ಬಹುವಚನ ಇದು ಯಾವಲ್ಲುವೆ, ಏಕವಚನ ಅಲ್ಲ.
ಮೊನ್ನೆ ನೋಡಿದೀವಿ ಸರ್.
ನನ್ನ ಸರ್ಕಾರ ಅಂತಲ್ಲ, ನಾನೇ ಮುಖ್ಯಮಂತ್ರಿ, ಈಗಲೂ ಮುಖ್ಯಮಂತ್ರಿ. ಎಲ್ಲಿವರೆಗೆ ಹೈಕಮಾಂಡ್
ಆ ಇಲ್ಲೇ ಇರೋದು, ಇಲ್ಲೇ ಇರೋದು, ಇಲ್ಲೇ ಇರೋದು.
ಪ್ರಾಬ್ಲಮ್ ನಿಮ್ಗೇನು ಪ್ರಾಬ್ಲಮ್?
ನೀವು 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 ಮೊದ್ಲು ನೀವು ಮೊದ್ಲೇನ್ ಹೇಳ್ತಾ ಇದ್ರಿ
ಅಲ್ಲ, ನಿಮ್ಗೆ ಪ್ರಾಬ್ಲಮ್
ಮೂರ್ ಜನ ಬದಲಾವಣೆ ಮಾಡಿದ್ರೆ
ಸರ್? ನೀವು ಏನ್ ಹೇಳಿದ್ರಿ? ನಾನೇ ಮುಖ್ಯಮಂತ್ರಿ ಮುಂದಿನ ಐದು ವರ್ಷ.
ಈಗಲೂ ನಾನೇ ಮುಖ್ಯಮಂತ್ರಿ.
ಈಗ ಏನ್ ಹೇಳ್ತಿದ್ರಿ? ಐದು ಮುಂದೇನು?
ಈಗಲೂ ನಾನೇ ಮುಖ್ಯಮಂತ್ರಿ.
ನಾಡಿದ್ದು ಜನವರಿ ನಂತರ ಏನ್ ಹೇಳಿ?
ಆಯ್ತು.
ಜನವರಿ ನಂತರ ಏನ್ ಹೇಳಿ?
ಮುಂದೆನೂ ಮುಖ್ಯಮಂತ್ರಿ.
ಹಾ.
ಸದನದೊಳಗೆ ಶುರುವಾದ ಈ ಮಹಾಯುದ್ಧವನ್ನ ಮತ್ತೆ ಮುನ್ನಡೆಸಲು ವಿಪಕ್ಷಗಳು ಸಜ್ಜಾಗಿದ್ವು. ಅಲ್ಲಿ ಬೀಜಾಂಕುರಗೊಂಡ ಔಟ್ ಗೋಯಿಂಗ್ ಸಿಎಂ ಸದನದ ಹೊರಗೆ ಘರ್ಜನೆ ಆರಂಭಿಸಿತು. ಮೊದಲು ಗರ್ಜಿಸಿದ್ದೇ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ.
ಹಾಗಾಗಿ ಒಬ್ಬ ಔಟ್ಗೋಯಿಂಗ್ ಚೀಫ್ ಮಿನಿಸ್ಟ್ರಿಂದ ಈ ಸದನದಲ್ಲಿ ಏನೇ ಚರ್ಚೆ ಆದರೂ ಕೂಡ ಪರಿಹಾರ ಸಿಗ್ತದೆ ಅನ್ನುವ ಆಶಾಭಾವನೆ ನಮಗೂ ಏನಿರಲಿಲ್ಲ. ಆದರೂ ಕೂಡ ಕೊನೆ ನಾನು ಯಾವಾಗಲೂ ಕೂಡ ಒಂದು ಮಾತನ್ನು ಹೇಳ್ತಾ ಇದ್ದೆ, ಮುಖ್ಯಮಂತ್ರಿಗಳಾಗಿ ಎಷ್ಟು ದಿನ ಕುರ್ಚಿಲಿ ಕೂರ್ತೀರಿ ಅನ್ನೋದು ಮುಖ್ಯ ಅಲ್ಲ, ಆದರೆ ಆ ಸ್ಥಾನದಲ್ಲಿದ್ದಾಗ ಏನು ರಾಜ್ಯಕ್ಕೆ ಒಳ್ಳೆ ಕೆಲಸ ಮಾಡಿದಿರಿ ಅನ್ನೋದು ಮುಖ್ಯ. ಹಾಗೆ ನಮಗೆಲ್ಲ ಒಂದು ಕಡೆ ಸಿದ್ದರಾಮಯ್ಯವರ ಕೊನೆ ಅಧಿವೇಶನದಲ್ಲಾದರೂ ಕೂಡ ಉತ್ತರ ಕರ್ನಾಟಕ ನಾವು ಕೂಡ ಚರ್ಚೆ ಮಾಡಿದ್ವಿ. ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಿದ್ದಾಗ ಈ ಭಾಗದ ಬೆಳಗಾವಿ ಜಿಲ್ಲೆ ನೀರಾವರಿ ಯೋಜನೆಗಳ ಹದಿನಾಲ್ಕು ಯೋಜನೆಗಳನ್ನು ಕ್ಲಿಯರೆನ್ಸ್ ಕೊಟ್ಟಿದ್ದರು. ಕ್ಯಾಬಿನೆಟ್ ಅಪ್ರೂವಲ್ ಆಗಿ ಫೈನಾನ್ಸ್ ಅಪ್ರೂವಲ್ ಆಗಿರೋದು ಕೂಡ ಕಳೆದ ಎರಡೂವರೆ ವರ್ಷದಲ್ಲಿ ಹತ್ತು ಪರ್ಸೆಂಟ್ ಪ್ರೋಗ್ರೆಸ್ಸು ಕೂಡ ಆಗದೇ ಇರುವಂಥದ್ದು. ಕಳೆದ ಎರಡೂವರೆ ವರ್ಷ ಏನೋ ಮಾಡದೇ ಇರ್ತಕ್ಕಂಥವ್ರು, ಯಾವುದೇ ಅಭಿವೃದ್ಧಿ ಕೆಲಸ ಮಾಡದೇ ಇರುವಂಥ ಸಿದ್ದರಾಮಯ್ಯನವರು ಈಗಿನ ಎರಡು ವಾರದಲ್ಲಿ ಏನು ಮಾಡ್ತಾರೆ?
ಅಧಿವೇಶನದಲ್ಲಿಯೂ ನಿಲ್ಲದ ಬಣಗಳ ಡಿನ್ನರ್ ಮೀಟಿಂಗ್. ಒಂದು ಕಡೆ ಡಿಕೆಶಿ, ಮತ್ತೊಂದು ಕಡೆ ಸಿದ್ದು ಪಡೆ ಪಾಲಿಟಿಕ್ಸ್. ಸಿಎಂ ಬದಲಾವಣೆ ವಿಚಾರವನ್ನ ವಿಪಕ್ಷಗಳು ಸದನದಲ್ಲಿ ಧ್ವನಿ ಎತ್ತಲು ಕಾರಣ ಅವರ ಧ್ವನಿಗೆ ಕಸುವು ನೀಡಿದ್ದೇ ಆಡಳಿತ ಪಕ್ಷದ ಶಾಸಕರು ಸಚಿವರ ಅಧಿವೇಶನದ ಆರಂಭದ ದಿನದಿಂದಲೂ ಕೂಡ ಸರಣಿ ಪ್ರತ್ಯೇಕ ಸಭೆಗಳು ನಡೆದಿವೆ. ವೋಟ್ ಚೋರಿ ಪ್ರತಿಭಟನೆಯಲ್ಲಿ ಸಿಎಂ ಡಿಸಿಎಂ ಭಾಗಿಯಾಗಿ ಬಂದ ಬಳಿಕ ಅದು ಮತ್ತಷ್ಟು ಕಾವು ಪಡೆದುಕೊಳ್ತು. ಇದು ವಿಪಕ್ಷಗಳಿಗೆ ದೊಡ್ಡ ಬ್ರಹ್ಮಾಸ್ತ್ರವನ್ನೇ ನೀಡಿದಂತಾಯಿತು. ಬಿಜೆಪಿ ಬ್ರಹ್ಮಾಸ್ತ್ರವನ್ನ ಕೈಗೆತ್ತಿಕೊಂಡು ಬಿಲ್ಲಿಗೆ ಎದೆಯೇರಿಸಿ ಬಿಟ್ಟಿತೇನೋ ನಿಜ, ಆದರೆ ಅದು ಹೊಡೆಯಬೇಕಾಗಿದ್ದ ಗುರಿಯನ್ನ ಹೊಡೆಯಲಿಲ್ಲ, ಭೇದಿಸಬೇಕಾಗಿದ್ದ ಕೋಟೆಯನ್ನ ಭೇದಿಸಲಿಲ್ಲ. ಬದಲಿಗೆ ಬಿಜೆಪಿ ಹೂಡಿದ ಬಾಣ ತಿರುಗುಬಾಣವಾಗಿ ಮಾರ್ಪಟ್ಟಿದೆ. ವಿಜಯೇಂದ್ರ ಕೂಡ ಔಟ್ ಗೋಯಿಂಗ್ ಅಧ್ಯಕ್ಷರ. ಎಂಬಿ ಪಾಟೀಲ್ ಹೇಳಿಕೆಯಲ್ಲಿ ಅಡಗಿದ ಮರ್ಮವೇನು?
ಬಿಜೆಪಿ ಪ್ರೆಸಿಡೆಂಟ್ ಕೇಳಿ ಎಷ್ಟು ದಿವಸ ಅವ್ರು ಇರ್ತಾರಂತ ಕೇಳಿ, ಅಶೋಕ್ ಅವ್ರಿಗೆ ಎಷ್ಟು ದಿವಸ ಅವ್ರು ಇರ್ತಾರಂತ ಕೇಳಿ.
ಎಸ್, ವಿಜಯೇಂದ್ರ ಕೂಡ ಔಟ್ ಗೋಯಿಂಗ್ ರಾಜ್ಯಾಧ್ಯಕ್ಷರ? ಇಂತಹದ್ದೊಂದು ಪ್ರಶ್ನೆ ಈಗ ನಡೀತಾ ಇದೆ. ಕೇವಲ ಕಾಂಗ್ರೆಸ್ನಲ್ಲಿ ಮಾತ್ರ ನಾಯಕತ್ವದ ವಿಚಾರವಾಗಿ ಗೊಂದಲಗಳಿಲ್ಲ, ಮನೆಯೊಂದು ಮೂರು ಬಾಗಿಲು ಸ್ಥಿತಿಯಿಲ್ಲ, ಅದು ಬಿಜೆಪಿಯಲ್ಲಿಯೂ ಕೂಡ ಇದೆ. ವಿಜಯೇಂದ್ರ ರಾಜ್ಯಾಧ್ಯಕ್ಷ ಅವಧಿ ಈಗಾಗಲೇ ಮುಗಿದಿದೆ, ಅದನ್ನ ಸದ್ಯಕ್ಕೆ ವಿಸ್ತರಿಸಲಾಗಿದೆ. ಮುಂದೆ ಅವರೇ ರಾಜ್ಯಾಧ್ಯಕ್ಷರ ಇಲ್ಲ ಬೇರೆಯವರಿಗೆ ಸ್ಥಾನ ಸಿಗುತ್ತಾ ಅನ್ನೋದು ಇನ್ನೂ ಕನ್ಫರ್ಮ್ ಇಲ್ಲ. ಇದು ಎರಡು ಪಕ್ಷದಲ್ಲಿ ಇರುವ ಸಮಸ್ಯೆ. ಅಲ್ಲಿ ಸಿಎಂ, ಇಲ್ಲಿ ರಾಜ್ಯಾಧ್ಯಕ್ಷ ಇರೋದು ಇದೊಂದೇ ವ್ಯತ್ಯಾಸ. ಅಲ್ಲಿ ಸಿಎಂ ಸ್ಥಾನ, ಇಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನ. ಅಲ್ಲಿ ಡಿಕೆ ಸಿದ್ದು, ಇಲ್ಲಿ ವಿಜಯೇಂದ್ರ ಇತರರ ಬಣ. ಎಸ್, ಆಡಳಿತ ಪಕ್ಷ ಹಾಗೂ ವಿರೋಧ ಪಕ್ಷ ಎರಡೂ ಕೂಡ ಹಗ್ಗದ ಮೇಲಿನ ನಡಿಗೆಯಲ್ಲಿಯೇ ಇವೆ. ಯಾವಾಗ ಯಾರ ಸ್ಥಾನ ಬಿದ್ದೋಗುತ್ತೋ ಅನ್ನೋ ಗೊಂದಲದಲ್ಲಿಯೇ ಇವೆ. ಅಲ್ಲಿ ಸಿಎಂ ಸ್ಥಾನ ಅಥವಾ ನಾಯಕತ್ವ ಬದಲಾವಣೆ ಫೈಟ್ ಜೋರಾಗಿದ್ರೆ, ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕಾಗಿ ಫೈಟ್ ಜೋರಾಗಿ ಸಾಗಿದೆ. ವಿಜಯೇಂದ್ರರನ್ನ ಶತಾಯಗತಾಯ ಕೆಳಗಿಳಿಸಲೇಬೇಕು ಅಂತ ಒಂದು ಗ್ಯಾಂಗ್ ಹಠ ತೊಟ್ಟು ಕುಳಿತಿದೆ. ಮತ್ತೊಂದು ಪಡೆ ವಿಜಯೇಂದ್ರ ಇರಬೇಕು ಅಂತ ಗಟ್ಟಿಯಾಗಿ ನಿಂತಿದೆ. ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯರನ್ನ ಸಿಎಂ ಸ್ಥಾನದಿಂದ ಇಳಿಸಲು ಒಂದು ಗ್ಯಾಂಗ್ ರೆಡಿಯಾಗಿದ್ರೆ, ಸಿದ್ದು ಬೇಕು ಅಂತ ಮತ್ತೊಂದು ಗ್ಯಾಂಗ್ ರೆಡಿಯಾಗಿದೆ. ಅಲ್ಲಿ ಡಿಕೆ ಶಿವಕುಮಾರ್ ಮತ್ತು ಸಿದ್ದು ಬಣಗಳ ಬಡಿದಾಟವಿದ್ರೆ, ಬಿಜೆಪಿಯಲ್ಲಿ ವಿಜಯೇಂದ್ರ ಮತ್ತು ಇತರರು ಬಣ ಬಡಿದಾಟವಿದೆ. ಉಭಯ ಪಕ್ಷಗಳಿಗೂ ಹೈಕಮಾಂಡ್ ಸಮಸ್ಯೆ. ಅಂತಿಮ ನಿರ್ಧಾರ ಎರಡು ಪಕ್ಷಗಳಿಂದಲೂ ಇಲ್ಲ.
ಬಿಜೆಪಿ ಆಗ್ಲಿ ಕಾಂಗ್ರೆಸ್ ಆಗ್ಲಿ ಸದಾ ಹೇಳೋದೊಂದೇ, ನಮ್ಮದು ಶಿಸ್ತಿನ ಪಕ್ಷ, ಹೈಕಮಾಂಡ್ ಸೂಪರ್ ಪವರ್, ಅವರ ಆಜ್ಞೆಯಂತೆ ನಡೆದುಕೊಳ್ತೇವೆ ಅಂತಲೇ ಹೇಳುತ್ತವೆ. ಆದ್ರೆ ಸದ್ಯ ಎರಡು ಪಕ್ಷಗಳಿಗೆ ಹೈಕಮಾಂಡೇ ವಿಲನ್ ಆಗಿ ಕುಳಿತಿದೆ. ಅವರ ಗಾದಿ ಸುಭದ್ರವಾ ಅಂತ ಅವರಿಗೇ ಗೊತ್ತಿಲ್ಲದ ರೀತಿ ಹೈಕಮಾಂಡ್ಗಳು ನಡೆದುಕೊಳ್ತಿವೆ. ಇದೇ ಒಬ್ಬರಿಗೊಬ್ಬರಿಗೆ ಕಾಲೆಳೆದುಕೊಳ್ಳಲು ಅವಕಾಶ ಮಾಡಿಕೊಡ್ತಿದೆ. ಒಂದು ಕಡೆ ನಾಯಕತ್ವ ಬದಲಾವಣೆಯ ಕಿಚ್ಚು ಇಷ್ಟು ದೊಡ್ಡದಾಗಿ ಹೊತ್ತಿಕೊಂಡಿದ್ರೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಇಲ್ಲಿಯವರೆಗೂ ಅದಕ್ಕೆ ಇತಿಶ್ರೀ ಹಾಡುವ ಗೋಜಿಗೆ ಹೋಗಿಲ್ಲ. ಇಲ್ಲಿ ಬಿಜೆಪಿ ಬಣದಲ್ಲಿಯೂ ಕೂಡ ಅದೇ ಕಥೆ. ಹಲವು ರಾಜ್ಯಗಳಿಗೆ ಈಗಾಗಲೇ ನೂತನ ರಾಜ್ಯಾಧ್ಯಕ್ಷರ ಘೋಷಣೆಯಾಗಿದ್ರೂ ಕೂಡ ಕರ್ನಾಟಕದ ವಿಚಾರದಲ್ಲಿ ಕೇಂದ್ರ ನಾಯಕರು ಸೈಲೆಂಟ್ ಆಗಿಯೇ ಇದ್ದಾರೆ. ಇನ್ನು ಉಭಯ ಪಕ್ಷಗಳಲ್ಲಿ ಮತ್ತೊಂದು ಸಾಮಾನ್ಯ ಸಂಗತಿ ಅಂದ್ರೆ ದೆಹಲಿ ದಂಡಯಾತ್ರೆ. ಒಂದು ಕಡೆ ಕಾಂಗ್ರೆಸ್ನಲ್ಲಿ ಡಿಕೆ ಶಿವಕುಮಾರ್ ಬಣ ಪದೇ ಪದೇ ದೆಹಲಿ ದಂಡಯಾತ್ರೆ ಮಾಡ್ತಿದ್ರೆ, ಮತ್ತೊಂದು ಕಡೆ ಬಿಜೆಪಿಯಲ್ಲಿ ಆಂಟಿ ವಿಜಯೇಂದ್ರ ಟೀಮ್ ಆಕ್ಟಿವ್ ಆಗಿದೆ. ಪದೇ ಪದೇ ದೆಹಲಿಗೆ ಹೋಗಿ ರಾಜ್ಯಾಧ್ಯಕ್ಷ ಸ್ಥಾನ ಬದಲಾವಣೆಗೆ ಕೇಂದ್ರ ನಾಯಕರೊಂದಿಗೆ ಮಾತನಾಡ್ತಾರೆ. ಹೀಗಾಗಿ ಇವರು ಅವರ ಮೇಲೆ ಆರೋಪ ಮಾಡೋದು, ಅವರು ಇವರ ಮೇಲೆ ಆರೋಪ ಮಾಡೋದು ಕಾಮನ್ ಆಗಿದೆ. ಆದರೆ ಎರಡೂ ಪಕ್ಷಗಳಲ್ಲಿ ಸ್ಥಾನ ಭಿನ್ನವಿದ್ರೂ ಸಮಸ್ಯೆಯಂತೂ ಒಂದೇ ಇದೆ. ಹೀಗಾಗಿ ಯಾರು ಯಾವ ಅಸ್ತ್ರ ನೀಡಿದ್ರೂ ಸಹ ಅದು ಅವರಿಗೆ ತಿರುಗುಬಾಣವಾಗ್ತಿದೆ.
ಔಟ್ GOING ಚೀಫ್ ಮಿನಿಸ್ಟ್ರಿಂದ ಈ ಸದನದಲ್ಲಿ ಏನೇ ಚರ್ಚೆ ಆದರೂ ಕೂಡ ಪರಿಹಾರ ಸಿಗ್ತದೆ ಅನ್ನುವ ಆಶಾಭಾವನೆ ನಮಗೂ ಏನಿರಲಿಲ್ಲ. ಆದರೂ ಕೂಡ ಕೊನೆ ನಾನು ಯಾವಾಗಲೂ ಕೂಡ ಒಂದು ಮಾತನ್ನು ಹೇಳ್ತಾ ಇದ್ದೆ, ಮುಖ್ಯಮಂತ್ರಿಗಳಾಗಿ ಎಷ್ಟು ದಿನ ಕುರ್ಚಿಲಿ ಕೂರ್ತೀರಿ ಅನ್ನೋದು ಮುಖ್ಯ ಅಲ್ಲ, ಆದರೆ ಆ ಸ್ಥಾನದಲ್ಲಿದ್ದಾಗ ಏನು ರಾಜ್ಯಕ್ಕೆ ಒಳ್ಳೆ ಕೆಲಸ ಮಾಡಿದ್ದೀರಿ ಅನ್ನೋದು ಮುಖ್ಯ. ಹಾಗೆ ನಮಗೆಲ್ಲ ಒಂದು ಕಡೆ ಸಿದ್ದರಾಮಯ್ಯವರ ಕೊನೆ ಅಧಿವೇಶನದಲ್ಲಾದರೂ ಕೂಡ ಉತ್ತರ ಕರ್ನಾಟಕ ನಾವು ಕೂಡ ಚರ್ಚೆ ಮಾಡಿದ್ವಿ. ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಿದ್ದಾಗ ಈ ಭಾಗದ ಬೆಳಗಾವಿ ಜಿಲ್ಲೆ ನೀರಾವರಿ ಯೋಜನೆಗಳ ಹದಿನಾಲ್ಕು ಯೋಜನೆಗಳನ್ನು ಕ್ಲಿಯರೆನ್ಸ್ ಕೊಟ್ಟಿದ್ದರು. ಕ್ಯಾಬಿನೆಟ್ ಅಪ್ರೂವಲ್ ಆಗಿ ಫೈನಾನ್ಸ್ ಅಪ್ರೂವಲ್ ಆಗಿರೋದು ಕೂಡ ಕಳೆದ ಎರಡೂವರೆ ವರ್ಷದಲ್ಲಿ ಹತ್ತು ಪರ್ಸೆಂಟ್ ಪ್ರೋಗ್ರೆಸ್ಸು ಕೂಡ ಆಗದೇ ಇರುವಂಥದ್ದು. ಕಳೆದ ಎರಡೂವರೆ ವರ್ಷ ಏನೋ ಮಾಡದೇ ಇರ್ತಕ್ಕಂಥವ್ರು, ಯಾವುದೇ ಅಭಿವೃದ್ಧಿ ಕೆಲಸ ಮಾಡದೇ ಇರುವಂಥ ಸಿದ್ದರಾಮಯ್ಯನವರು ಈಗಿನ ಎರಡು ವಾರದಲ್ಲಿ ಏನು ಮಾಡ್ತಾರೆ?
ಇಪ್ಪತ್ತೆರಡು ಗಂಟೆ ಇರ್ತಾರ, ದಿನ ಬರೀತಾ ಇದಾರಲ್ಲ, ಟಿವಿದಲ್ಲಿ ಬರ್ತಾ ಇದೆ, ಹೊಸ ಅಧ್ಯಕ್ಷ ಬಿಜೆಪಿ ಅಧ್ಯಕ್ಷ ಬರ್ತಾರೆ ಅಂತ ಹೇಳಿ.
ಮೊನ್ನೆ ಸದನದಲ್ಲೂ ಕೂಡ ಇದೇ ವಿಚಾರ ಒಂದ್ ದಿನ ಎಲ್ಲ ಚರ್ಚೆ ಆಗಿದೆ ಸರ್.
ಏನು
ತಾವು ಎಷ್ಟು ದಿನ ಇರ್ತೀರಿ ಅನ್ನೋ ಒಂದು ಮಾತನ್ನ ಎಲ್ಲ ವಿಪಕ್ಷದವ್ರು ಕೇಳ್ತಾ ಇರ್ತಕ್ಕಂಥದ್ದು ಸಿಎಂ ಅವ್ರನ್ನ.
ಅದೇ ನನಗೆ ಬಿಜೆಪಿ ಪ್ರೆಸಿಡೆಂಟ್ ಕೇಳಿ ಎಷ್ಟು ದಿವಸ ಅವ್ರು ಇರ್ತಾರಂತ ಕೇಳಿ, ಅಶೋಕ್ ಅವ್ರಿಗೆ ಎಷ್ಟು ದಿವಸ ಅವ್ರು ಇರ್ತಾರಂತ ಕೇಳಿ. ನಮ್ಮ ಮುಖ್ಯಮಂತ್ರಿಗಳು ಅಂತ ಹೇಳಿದ್ದಾರೆ ಏನ್ರಿ, ನಮ್ಮ ಹಂಗ ಕಾಂಗ್ರೆಸ್ ಹೈಕಮಾಂಡ್ ಇವತ್ತು ದಿವಸ ನಿರ್ಣಯ ಮಾಡುವವರೆಗೆ ನಾನು ಇರ್ತೀನಿ ಅಂತ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದಾನೆ.
ಈಗ ಸಿ ಎಂ ಕುರ್ಚಿ ಖಾಲಿ ಇಲ್ಲ ನಮ್ಮಲ್ಲಿ.
ಒಟ್ಟಾರೆ ಸದ್ದು ಗದ್ದಲದಲ್ಲಿಯೇ ಕುಂದಾನಗರಿಯ ಚಳಿಗಾಲದ ಅಧಿವೇಶನ ಅಂತಿಮ ಹಂತಕ್ಕೆ ಬಂದಿದೆ. ಅತ್ತ ವಿರೋಧ ಪಕ್ಷಗಳು ಅಬ್ಬರಿಸಲೂ ಇಲ್ಲ, ಇತ್ತ ಸರ್ಕಾರ ಆರ್ಭಟಿಸಲೂ ಇಲ್ಲ. ಕುರ್ಚಿ ಕದನ, ಪ್ರತಿಭಟನೆ, ಸಭಾತ್ಯಾಗಗಳೇ ಕಂಡು ಬಂದಿದ್ದು ಹೆಚ್ಚು. ಈ ಬಾರಿಯ ಚಳಿಗಾಲದ ಅಧಿವೇಶನವು ಚರ್ಚೆಗೆ ಕಡಿಮೆ, ಕಿತ್ತಾಟಕ್ಕೆ ಜಾಸ್ತಿ ಸಾಕ್ಷಿಯಾಗಿ ತೆರೆ ಎಳೆಯುವ ಸಾಧ್ಯತೆಯನ್ನೇ ಬಿಂಬಿಸ್ತಿವೆ. ಇದರ ನಡುವೆ ಸಿಎಂ ಸಿದ್ದರಾಮಯ್ಯ ಔಟ್ ಗೋಯಿಂಗ್ ಮುಖ್ಯಮಂತ್ರಿಯ ಅನ್ನೋ ಪ್ರಶ್ನೆಯೊಂದು ಉದ್ಭವ ಆಗಿದೆ. ಅದರ ಜೊತೆಗೆ ವಿಜಯೇಂದ್ರ ನಾಯಕತ್ವದ ಪ್ರಶ್ನೆಯೂ ಕೂಡ ಮುನ್ನೆಲೆಗೆ ಬಂದಿದೆ. ಇದಾಗಿತ್ತು ಈ ಹೊತ್ತಿನ ಗ್ಯಾರಂಟಿ ಸ್ಪೆಷಲ್. ನೋಡ್ತಾರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.